ರಿಯಲ್ ಆಗಿ ಆಗ್ತವೆ, ಸೋ ರಿಯಲ್. ಅಂದ್ರೆ ಫುಲ್ ಜನ್ಜಿ ಈಗಿನ ಜನ್ರೇಷನ್ ಅಲ್ಲಿ ಸ್ಟೂಡೆಂಟ್ಸ್ ನೋಡ್ಲೇಬೇಕು.
ನಿಜ ಜೀವನದಲ್ಲಿ ನಡೆಯುವಂತ ಘಟನೆಗಳ ತೋರಿಸಿರುವಂಥದ್ದು.
ಹಾ ಹಾ ಹೌದು.
ಅಂದ್ರೆ ಹುಡುಗಿ ಅಂದ್ರೆ ಅಲ್ಲಿ ಹೀರೋಯಿನ್ಗಳು ಇಷ್ಟ ಆಯ್ತಾ, ಹೀರೋದು ಇಷ್ಟ ಆಯ್ತಾ?
ಹಾ, ಹೀರೋಯಿನ್ ಎಲ್ಲ ಇಬ್ರು ಇಷ್ಟ ಆದ್ರು.
ಹೀರೋಯಿನ್ಗಳು.
ಹಾ.
ಹಾ ಹಾ
ಒಂದು ಲೂಪಲ್ಲಿ ಸಿಗೇ ಬೀಳ್ತಾರೆ.
ಹಾ.
ಅಂದ್ರೆ ಲೂಪ್ ಇದು, ಜಸ್ಟ್ ಲವ್ ಅನ್ನೋದೊಂದು ಲೂಪ್, ಎಲ್ಲರೂ ಹೋಗ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ.
ಸರ್, ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ಸರ್ ಲವ್ ಸ್ಟೋರಿ. ಮತ್ತು ಯೂತ್ಸ್ಗೆ ಒಳ್ಳೆ ಒಂದು ಮೆಸೇಜ್ ಕೊಟ್ಟಂಗೆ. ಸೊ ಡಬಲ್ಗೆ ಮಾಡಬೇಡಿ, ಒಂದೇ.
ಈಗಿನ ಜನರೇಷನ್ ನಡೀತಿರ್ತಕ್ಕಂಥ ರಿಯಲ್ ಸ್ಟೋರಿ ಅಂತ ಅನ್ಸುತ್ತೆ.
ಹೌದೌದು, ರಿಯಲ್ ಸ್ಟೋರಿನೇ ಅದು. ರಿಯಲ್ ಸ್ಟೋರಿನೇ ರಿಯಲಿಸ್ಟಿಕ್ ಆಗಿ ತೆಗೆದಿದ್ದಾರೆ. ಆ್ಯಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಮೂರು ಜನ ಹೀರೋಯಿನ್ ಇಬ್ಬರು ಸಖತ್ತಾಗಿ ಮಾಡಿದ್ದಾರೆ. ಸರ್ ಕೂಡ ತುಂಬ ಸಖತ್ತಾಗಿ ಮಾಡಿದ್ದಾರೆ ಸರ್.
ಹ್ಮ್ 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 ಅದ್ರಲ್ಲಿ ಯಾರು ನಿಮ್ಗೆ ಹೀರೋ ಕ್ಯಾರೆಕ್ಟರ್ಗಳು ಇಷ್ಟ ಆಯ್ತು?
ನಕ್ಷತ್ರ ಪಾರ್ಟ್ ತುಂಬ ಇಷ್ಟ ಆಯಿತು. ಬಟ್ ಡೇರಂಡಲ್ಲೇ ಮೊದಲನೇ ಹೀರೋಯಿನ್ದು ತುಂಬ ಇಷ್ಟ ಆಯಿತು ಮೇಡಮ್.
ಹಾ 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 ಅವ್ರ ಪಾತ್ರ. ಹಾ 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 ಹಾ.
ಎಲ್ಲ ಪಾತ್ರನೂ ಚೆನ್ನಾಗಿದ್ದಾವೆ.
ನಿಮ್ಗೆ ಯಾರ ಪಾತ್ರಗಳು ಇಷ್ಟ ಆಯ್ತು ಸರ್?
ಎಲ್ಲರೂ ಹೊಸಬ್ರು ಇದ್ರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೊಸಬ್ರು ಇದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಇರು ಇರು, ತಗೊಂಡು ಸರ್.
ದಯವಿಟ್ಟು ಮಾತ್ರ ಮೂವಿ ಮಾತ್ರ ಚೆನ್ನಾಗಿದೆ. ಕರ್ನಾಟಕದವರು ಬಂದು, ಪ್ರತಿಯೊಬ್ಬರು ಕನ್ನಡಿಗರು ಬಂದು ಮೂವಿ ನೋಡ್ಬೇಕು ಅಂತ ಕೇಳ್ಕೊತಿದ್ದೀನಿ ಅಷ್ಟೇ.
ಓಕೆ ಓಕೆ ಬ್ರದರ್, ಹೇಗಿದೆ?
ಆ ಮೂವಿ ಸೂಪರ್ ಆಗಿದೆ, ಮೂವಿ ಸೂಪರ್ ಆಗಿದೆ. ಮಾತ್ರ ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ.
ಅಲ್ಲಲ್ಲ, ಇದು ನಿಜ.
ಸರ್, ಚೆನ್ನಾಗಿದೆ ಸಿನಿಮಾ. ಲೈಫಲ್ಲಿ ಮೊದಲು ಅಚೀವ್ ಮಾಡಿಬಿಟ್ಟು ಆಮೇಲೆ ಇದೆಲ್ಲ ಮಾಡಬೇಕು.
ಹಾ ಹಾ.
ಸುಮ್ಮನೆ ಈ ಏಜಲ್ಲೆಲ್ಲ ಮಿಸ್ಟೇಕ್ ಮಾಡ್ಕೊಬಾರ್ದು. ಸರ್, ಇವ್ರದ್ದು ನಕ್ಷತ್ರ ಅವ್ರದ್ದು ಇಷ್ಟ ಆಯಿತು,
ಹ್ಮ್.
ಚೆನ್ನಾಗಿತ್ತೆಲ್ಲ.
ಅಲ್ಲ, ಫಸ್ಟ್ ಅವರು ಹೀರೋ ಫಸ್ಟ್ ಕ್ಯಾರೆಕ್ಟರ್ ಇದಾರಲ್ಲ, ಹಾರ್ಡ್ ಕ್ಯಾರೆಕ್ಟರ್, ಅವ್ರದ್ದೇನು?
ಹೌದು, ಅವ್ರದ್ದು ಚೆನ್ನಾಗೈತೆ. ಅದೇ ಮಿಸ್ಟೇಕ್ ಮಾಡುವಾಗ ಯೋಚನೆ ಮಾಡಬೇಕು, ಮುಂದೆ ಇದು ಎಲ್ಲಿಗೋಗುತ್ತೆ ಅಂತ.
ಹಾ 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 ಹಾ.
ಸ್ಟಾರ್ಟಿಂಗು ಯೋಚನೆ ಮಾಡ್ದಿರಾ ಅದು ಒಂದು ಎಂಡ್ಗೆ ಹೋದ್ಮೇಲೆ ಎಲ್ಲರಿಗೂ ಪ್ರಾಬ್ಲಮ್ಮು.
ಹ್ಮ್ ಹ್ಮ್ ಹ್ಮ್.
ಲೈಫಲ್ಲಿ ಮೊದಲು ಏನಾದ್ರು ಒಂದು ಮಾಡಿಬಿಟ್ಟು ಆಮೇಲೆ ಇದೆಲ್ಲ ಲವ್ ಮಾಡಿದ್ರೆ ಎಲ್ಲ ಓಕೆ ಆಗುತ್ತೆ.
ಆ ರೀತಿಯಾದಂಥ ಒಂದು ಸಂದೇಶ ಕೊಟ್ಟಿರೋದಕ್ಕೆ.
ಹೌದು, ಹೀರೋ ಒಂದು ಲೈಫಲ್ಲಿ ಸೆಟ್ಲ್ ಆಗಿದ್ದಿದ್ರೆ ನಕ್ಷತ್ರ ಸಿಗ್ಬೋದಾಯಿತು ಅವ್ರಿಗೆ.
ಹ್ಮ್.